ಸೀದಾ ಮೇಲ್ಗಡೆ ಹೊಂಟೋಗಿ.
ಹಿಂಗಾ?
ಹಾ.
ನಮಸ್ಕಾರ ಸ್ನೇಹಿತರೆ, ಇದೊಂದು ಹಾವಿಕೆರೆ ಒಂದು ಊರು. ಆ ಊರಲ್ಲಿ ಒಂದು ಏನಿದು ಒಂದು ಫಾರ್ಮ್ ಹೌಸ್, ಅಂದರೆ ಮಾವಿನ ತೋಟಗಳು, ಮನೆಗಳು ಇರುವಂಥ ಜಾಗ ಇದು. ಇಲ್ಲಿ ಈ ಮಾವಿನ ಮರದ ಮೇಲೆ ಒಂದು ದೊಡ್ಡದಾದ ಒಂದು ಹಾವಿದೆ. ಈಗ ಆ ಹಾವನ್ನ ಒಂದು ಆ ಕಡೆ ನೋಡ್ಕೊ.
ಇಲ್ಲಿ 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 ಕೆಳಗಡೆ ಬಿದ್ದ್ಬಿಡ್ತದೆ, ಈಗ ಕೆಳಗಡೆ ಬಿದ್ದ್ಬಿಡುತ್ತೆ.
ಹಾಂ ಹಾಂ ಹಾಂ
ಮಾಮ ಏಣಿ ಹಿಡ್ಕ, ಕರೆಕ್ಟ್ ಹಿಡ್ಕ ಏಣಿ.
ಇದು
ಹಿಡ್ಕರಿ ಕರೆಕ್ಟ್
ಅಷ್ಟು ಮರಕ್ಕೆ ಹೋಗಿದೆ.
ಅಲ್ಸ ಮಾಡತ್ತನ
ಅಲ್ಲಿ ಐತೆ ನೋಡಣ್ಣ, ಬಾಲ ಅಲ್ಲಿ ಉಟ್ಕೊಂಡಿದ್ದಲ್ಲ.
ಅಣ್ಣ, ಇಲ್ಲೇ ಇದೆ, ಬನ್ನಿ.
ಬಾಳನೆ ಹಿಡ್ಕೊಬಿಡಿ ಸಿಕ್ಕಿದ್ರೆ.
ಎಲ್ಲೈತೆ?
ಇಲ್ಲಿ ಇಲ್ಲಿ.
Very good.
Video ಮಾಡಕ್
ಕೊಡು ಕೊಡು ಕೊಡು. ನಾನು ಉಯ್ಯಲೆ ತಗೋಣ ಸ್ವಲ್ಪ, ಉಯ್ಯಲೆ ತಗೊಂಡು ಉಯ್ಯಲೆ ತಗೋಣ.
ಮೇಲೆ ತಲೆ ಬಾಣ.
ಏಕೆ?
ಅವ್ರು ಸರ್ ಬಿಡ್ಬೇಕಲ್ಲ ನಾನು ಆ ಫೋಟೋನ.
ಹಾಂ, ಆಯ್ತು ಆಯ್ತು. ನೋಡಿ, ಲಾಸ್ಟ್ಗೆ ಮಾವಿನ ಮರ, ಬೇವಿನ ಮರ, ಹಳಸಿನ ಮರ, ಇಲ್ಲಿಗೆ ಬಂದು ಕೈ ತಗ್ಲಾಕೋದು.
ಅಣ್ಣ ಆಚೆ ಕರೆಕ್ಟ್ ವಿಡಿಯೋ ಮಾಡ.
ನಾವು ಬೇರೆ ಒಳ್ಳೆ ಸೈಜ್ ಇದ್ದೀವಿ, ಮರಗಳು ಹತ್ತೋದಾಗಲಿ ಇಳೋದಾಗಲಿ ಭಾಳ ಕಷ್ಟ.
ಮುಂದೆ ಬಾಣ, ಮುಂದೆ ಬಾಣ.
ಮುಖ ಮುಂದ್ ಬಾಣ ಆದ್ಮೇಲೆ ಮುಂದಕ್ಕೆ ಬರೋಣ.
ಹಾಂ ಸ್ನೇಹಿತರೆ, Indian Rat Snake ಅಂದರೆ ಒಂದು ಕೆರೆ ಹಾವು, ನಾನ್ ವೆನಮಸ್, ಬ್ಯೂಟಿಫುಲ್ Snake ಇದು.
ಇಲ್ಲಿ ಒಯ್ಯಲ್ ತಪ್ಪ, ಇಲ್ಲಿ ಮಾಡಿ ವಿಡಿಯೋ.
ಇಲ್ಲಿ ಬಣ್ಣ.
ಈ ಹಾವಿಂದ ಮನುಷ್ಯನಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಆದರೆ ಮನುಷ್ಯನಿಂದ ಇದಕ್ಕೆ ತೊಂದರೆ. ಓಕೆ, ಸಖತ್ ಟಫ್ ಆಗಿತ್ತು ರೆಸ್ಕ್ಯೂ.
ಒಯ್ಯಲ್ ತಗ ಬರ್ರಿ ಸರ್. ಕಟ್ ಮಾಡು, ಉಯ್ಯಲ್ ತಗ ವಿಡಿಯೋ ಮಾಡು, ಕಟ್
ಕಚ್ಚಕ್ಕೆ ರೆಡಿ ಇದ್ದಾನೆ ಅಂತ ಅರ್ಥ. ಖುಷಿ ಆಯ್ತಾ?
ಖುಷಿ ಆಯ್ತಣ್ಣ,
ಖುಷಿ ಆಯ್ತು ಬಿಡಣ್ಣ, thanks thanks.
ಹಾಂ,
thanks ಅಣ್ಣ.
ಅಯ್ಯೋ.
ಅಲ್ಲಿ ಅಲ್ಲಿ ಉಯ್ಯಲ್ ತಕಂತ ಹೇಳಿಲ್ಲ ಅವ್ರಿಗೆ ನಾವು ಸರ್ಗೆ.
ಇವ್ರಿಗೆ ಅದೊಂದು ಸೂಟೇಬಲ್ ನೇಚರ್ಗಿಂದ ರಿಲೀಸ್ ಮಾಡೋಣ.
ಉಯ್ಯಾಲೆ ಅಂದ್ರೆ ವಿಡಿಯೋ ಮಾಡಿದ್ದೀನಿ, ಉಯ್ಯಾಲೆಯಿಂದ ಈ ಕಡೆ ಬಂದ್ಬಿಡ್ತದೆ ಸರ್.
ಎಲ್ಲರಿಗೂ ಜಯ ಆಂಜನೇಯ.
ಸ್ವಲ್ಪ ಬಿಡ್ಬೇಕಲ್ಲ ಅವ್ರಿಗೆ, ಹೋಗುತ್ತೆ.